ಭಾಷೆ ಎಂಬ ಬೆಳಕೊಂದಿರದೇ ಹೋಗಿದ್ದರೆ ಇಡೀ ಜಗತ್ತು ಕತ್ತಲೆಯಲ್ಲಿ ಮುಳುಗಿ ಹೋಗುತ್ತಿತ್ತು ಅಂತ. ನನ್ನ ಆಸೆಗಳನ್ನು, ಆಕಾಂಕ್ಷೆಗಳನ್ನು, ಕನಸುಗಳನ್ನು, ಕಲ್ಪನೆಗಳನ್ನು ಓತೋಪ್ರೋತವಾಗಿ ಹೃದಯದಿಂದ ಹೃದಯಕ್ಕೆ, ಮೆದುಳಿಂದ ಮೆದುಳಿಗೆ ಸಾಗಿಸುವ ಯೋಗ ಮತ್ತು ಯೋಗ್ಯತೆ ಇದ್ರದ್ದು ಭಾಷೆಗೆ. ಈ ಎರಡು ಸಂಸ್ಕೃತಿಗಳ ನಡುವಿನ ಸಂಘರ್ಷ ಸ್ಟಾರ್ಟ್ ಆಯಿತು. ಬಯಲುಸೀಮೆ ವರ್ಸಸ್ ಮಲೆನಾಡು. ಅಲ್ಲಿಗೆಟ್ಟವಂದರೆ ಬಹುಶಃ ಅದನ್ನು ಬಿಡಿಸಿ ಹೇಳೋದಾದರೆ ಅಲೆದು ಅಲೆದು ಕೆಟ್ಟವ. ಎಲ್ಲಿ ಹೋದನು ಎಂಬ ಗ್ರಾಂಥಿಕ ಪದ ಏಯ್ದ. ಸರ್, ಹಾಗಾದ್ರೆ ನಮಗೆ ಅರ್ಥ ಆಗಲಿಲ್ವಾ ಅಂತ ನೀವು ಕೇಳಿದ್ರೆ ಅದು ಎದುರಿನ ಇದ್ದವನಿಗೆ ಅರ್ಥ ಆದರೂ ಸಾಕು, ಅದು ಭಾಷೆಯ ದೊಡ್ಡ ಲಕ್ಷಣ. ನಿಮ್ಗೆ ಇಂಗ್ಲೀಷ್ ಬರಲ್ಲ ಅಂತ ಕೇಳ್ತಾರೆ, ಎದುರುಗಡೆ ಇದ್ದವನು ಇಂಗ್ಲೀಷ್ ಅರ್ಥ ಆದ್ರೂ ಸಾಕು, ನನಗೆ ಇಂಗ್ಲೀಷ್ ಬಂದಂಗೆ. ಪಂಪನ ಕಾಲಕ್ಕೆ ಭಾಷೆ ಪಂಪನಿಗೆ ಅದು ಹೊಸಗನ್ನಡವೇ, ನಮಗದು ಹಳೆಗನ್ನಡ ಆಗಿದೆ. ನನ್ನ ಮಕ್ಕಳಿಗೆ ಅಥವಾ ಮೊಮ್ಮಕ್ಕಳಿಗೆ ನನ್ನ ಕನ್ನಡ ಹಳೆಗನ್ನಡ ಆಗುತ್ತೆ, ಅವರಿಗದು ಹೊಸಗನ್ನಡ ಆಗುತ್ತೆ. ಇದು ಕನ್ನಡದ ಸಮಸ್ಯೆ ಅಲ್ಲ, ಜನರೇಷನ್ ಸಮಸ್ಯೆ. ಕನ್ನಡ ಸಾಯಿತು ಅಂತ ಇಟ್ಕೊಳ್ಳಿ, ಕನ್ನಡಿಗ ಸತ್ತಂತೆ. ಕನ್ನಡಿಗ ಸತ್ತ ಅಂತ ಇಟ್ಕೊಳ್ಳಿ, ಕರ್ನಾಟಕವು ಸತ್ತಂತೆ. ನಾನು ಸುಮಾರು ಕಳೆದ ಎರಡೂವರೆ ದಶಕ ಇಪ್ಪತ್ತೈದು ವರ್ಷದಿಂದ ಪಿ ಯು ಸಿ ಮತ್ತು ಡಿಗ್ರಿ ಮಕ್ಕಳಿಗೆ ಭಾಷಾಶಾಸ್ತ್ರವನ್ನು ಪಾಠ ಮಾಡ್ತಾ ಬಂದವನು. ದಂಡಿ ಅನ್ನುವ ಭಾಷಾಶಾಸ್ತ್ರಜ್ಞ ಭಾಳ ಚೆನ್ನಾಗಿ ಹೇಳ್ತಾನೆ, ಭಾಷೆ ಎಂಬ ಬೆಳಕೊಂದಿರದೇ ಹೋಗಿದ್ದರೆ, ಭಾಷೆ ಎಂಬ ಬೆಳಕೊಂದಿರದೇ ಹೋಗಿದ್ದರೆ ಇಡೀ ಜಗತ್ತು ಕತ್ತಲೆಯಲ್ಲಿ ಮುಳುಗಿ ಹೋಗುತ್ತಿತ್ತು ಅಂತ. ಅದು ಜಗತ್ತಿನ ಯಾವುದೇ ಭಾಷೆ ಇರ್ಬೋದು. ಯಾಕಂದರೆ ನನ್ನ ಭಾಷೆಯನ್ನು ಪ್ರೀತಿಸುತ್ತಲೇ ಉಳಿದ ಭಾಷೆಯನ್ನು ಗೌರವಿಸುವ ತುರ್ತು ಇವತ್ತಿಗಿದೆ ಇವತ್ತಿಗಿದೆ. ಆ ಕಾರಣಕ್ಕೆ ನನ್ನ ಆಸೆಗಳನ್ನು, ಆಕಾಂಕ್ಷೆಗಳನ್ನು, ಕನಸುಗಳನ್ನು, ಕಲ್ಪನೆಗಳನ್ನು ಓತೋಪ್ರೋತವಾಗಿ ಹೃದಯದಿಂದ ಹೃದಯಕ್ಕೆ, ಮೆದುಳಿಂದ ಮೆದುಳಿಗೆ ಸಾಗಿಸುವ ಯೋಗ ಮತ್ತು ಯೋಗ್ಯತೆ ಇದ್ರದ್ದು ಭಾಷೆಗೆ. ಅದು ನನ್ನ ಭಾಷೆ ಇರ್ಬೋದು, ಬೇರೆ ಯಾವುದೇ ಭಾಷೆ ಇರ್ಬೋದು. ಈ ಸಾಹಿತಿಗಳ ಮುಖ್ಯ ಕೆಲಸ ಏನಂದರೆ, ನಾವು ವಿಚಾರಗಳನ್ನು ಮಂಡಿಸ್ತಾರೆ, ವಿಚಾರಗಳನ್ನು ಬಿಂಬಿಸ್ತಾರೆ ಅನ್ನೋದು ಮೇಲ್ನೋಟಕ್ಕೆ ಸತ್ಯ. ಒಳ ಸತ್ಯ ಏನು ಅಂದರೆ, ಅವರು ಸಾಹಿತ್ಯದ ಮೂಲಕ ತಮ್ಮ ತಮ್ಮ ನೆಲದ ಭಾಷೆಯನ್ನು ಪ್ರಚುರಪಡಿಸ್ತಿದ್ದಾರೆ. ಉದಾಹರಣೆ, ಕುವೆಂಪು ಮಳೆ ಹೊಳವಾಗಿತ್ತು ಅಂತ ಪದ ಬಳಸ್ತಾರೆ. ಹೊಳ ಅಂದರೆ ಸ್ಟಾಪ್. ಬಹುಶಃ ಇವತ್ತಿನ ಜನ್ರೇಷನಿಗೆ ಮಳೆ ಹೊಳವಾಗಿತ್ತು ಅಂದರೆ ಅರ್ಥ ಆಗಲ್ಲ. ಕುವೆಂಪು ಬರೆದೇ ಹೋಗಿದ್ದರೆ ಆ ಪದ ಇಲ್ಲ ಆಗಿಬಿಡ್ತಿತ್ತು. ಆ ಕಾರಣಕ್ಕೆ ಸಾಹಿತ್ಯದೊಳಗಿನ ಭಾಷೆ ಜೀವಂತವಾಗಿ ಇರಿಸಲಿಕ್ಕೆ ಪ್ರಯತ್ನ ಪ್ರಯತ್ನ ಪಟ್ಟರು ಅಂತ. ಬೇಂದ್ರೆ ಇನ್ನೂ ಯಾಕೆ ಬರಲಿಲ್ಲವ ಹುಬ್ಬಳ್ಳಿಯವ, ಅಥವಾ ಚಂದ್ರಶೇಖರ್ ಪಾಟೀಲ್ರವರ ನಾಟಕಗಳಲ್ಲಿರುವ ಭಾಷೆ, ಕಾರ್ನಾಡ್ ಬಳಸುವ ಭಾಷೆ, ಅನಂತಮೂರ್ತಿಯವರ ಮಲೆನಾಡಿನ ಭಾಷೆ, ಇವೆಲ್ಲವೂ ಸಾಹಿತ್ಯವನ್ನು ಗಟ್ಟಿ ಮಾಡ್ತಾ ಮಾಡ್ತಾನೆ ಆಯಾ ನೆಲದ ಭಾಷೆಯನ್ನು ಗಟ್ಟಿ ಮಾಡೋದ್ರ ಮೂಲಕ ಅದೊಂದು ನಿಜವಾದ ಸೇವೆ ಅಂದ್ಕೊಂಡಿದ್ದೇನೆ. ಆ ನಿಟ್ಟಿನಲ್ಲಿ ಈಗಾಗಲೇ ತುಂಬ ಭಾಷಾಶಾಸ್ತ್ರಜ್ಞರು, ಪ್ರೊಫೆಸರ್ ಕೆ ವಿ ನಾರಾಯಣ್ ಇರ್ಬೋದು, ಅಶೋಕ್ ರೆಂಜಾಳ್ ಅಂತ ಹೇಳಿ ಇರ್ಬೋದು, ಅಥವಾ ನಮ್ಮಲ್ಲಿ ಬೆಂಗಳೂರಿನ ಕೆಲವು ಭಾಳ ಈಗ ಹಂಪ ನಾಗರಾಜಯ್ಯ ಸರು ಅವರೆಲ್ಲ ಸ್ವಲ್ಪ ಭಾಷಾಶಾಸ್ತ್ರದ ಮೇಲೆ ಒಂದಿಷ್ಟು ಕೆಲಸ ಮಾಡಿದ್ದಾರೆ. ಯಾಕೆ ಅಂದರೆ ಭಾಷೆ ಕೇವಲ ಸಂವಹನ ಮಾಧ್ಯಮ ಅಲ್ಲ, ಅದೊಂದು not only communication ಆದರೆ ಭಾಷೆಯ ಒಂದು ಸಂಸ್ಕೃತಿ, ಸಂಸ್ಕಾರ ಮತ್ತು ಸಾಕ್ಷಾತ್ಕಾರ ಅನ್ನುವ ಕಾರಣಕ್ಕೆ ಭಾಷೆಯನ್ನು ನಾವು ಬಹಳ ಗಂಭೀರವಾಗಿ ಯೋಚಿಸಬೇಕಾಗಿದೆ. ನನಗೆ ನೀವು ಯಾವ ಭಾಷೆಯನ್ನೇ ಕಲೀರಿ, ಅಭ್ಯಂತರವಿಲ್ಲ, ಆದರೆ ಸರಿಯಾಗಿ ಕಲಿಬೇಕು ಅನ್ನೋದು ನನ್ನ ಆಸೆ. ಈಗ ಭಾಳ ಜನಕ್ಕೆ ಬೇಸರ ಅಂದರೆ, ಉದಾಹರಣೆ ಆಂಗ್ಲ ಮಾಧ್ಯಮದಲ್ಲಿ ಓದ್ತಿದ್ದಾನೆ ಹುಡುಗ, ಅದ್ಭುತವಾಗಿ ಇಂಗ್ಲೀಷ್ ಮಾತಾಡ್ತಾನೆ ಕಾರಿಡಾರ್ ಮೇಲೆ, ಕ್ಲಾಸ್ ರೂಮಲ್ಲಿ. ಆದರೆ ಕ್ಯಾಂಪಸ್ ಇಂಟರ್ವ್ಯೂನಲ್ಲಿ ಒಂದು ಕಂಪ್ನಿ ಎಮ್ ಡಿ ಹತ್ರ ಯಾಕೆ ಮಾತಾಡೋಕ್ಕೆ ರೆಡಿ ಇಲ್ಲ ಅವನು? ಹಾಗಾದರೆ ತರಗತಿ ಒಳಗೆ ಕಲಿಸಬೇಕಾದ ಇಂಗ್ಲೀಷ್ ಯಾವುದು? ನಿಮ್ಮ ನಿಮ್ಮ ಮನೆಯ ಜಗುಲಿಗೆ ಬೇಕಾದ ಇಂಗ್ಲೀಷ್ ಕಲಿಸ್ಬೇಕು, ಜಗತ್ತು ಕೇಳುವ ಇಂಗ್ಲೀಷನ್ನು ಕಲಿಸ್ಬೇಕು. ನೀವು ಕನ್ನಡಕ್ಕೂ ನಾನು ಇದೇ ಅಪ್ಲೈ ಆಗುತ್ತೆ. ಅಂದರೆ ಒಂದು ಖಚಿತತೆ ಇಲ್ಲದೆ ಹೋದರೆ ಆ ಭಾಷೆಗೆ ಮಾಡುವ ನಾವು ಮೋಸ ಅಂದ್ಕೊಂಡೇ ಭಾವಿಸಿದ್ದೇನೆ. ಇವತ್ತು ನನ್ನಂಥ ಮೇಷ್ಟ್ರನ್ನ ಭಾಳ ಜನ ಹುಡುಗರು ಸಹ ಚಂದ ಪಾಠ ಮಾಡ್ತೀರಿ ಅಂತ ಯಾಕೆ ಹೇಳ್ತಾರೆ ಅಂದರೆ, ನನ್ನ ಭಾಷಾ ಸ್ಪಷ್ಟತೆ, ವಿಚಾರ ಆಮೇಲೆ ನೀವು ಹೇಳುವಾಗಲೇ ತೊಡಕುಂಟಾದರೆ ಅಲ್ಲಿ ನಾವು ಒಂದು ಭಾಷೆಯನ್ನು ಪರೋಕ್ಷವಾಗಿ ಸಾಯಿಸಲಿಕ್ಕೆ ನಾವು ಕಾರಣ ಅಂತ ನಾನು ಅಂದ್ಕೊಂಡಿದ್ದೇನೆ. ನನಗೆ ಈ ನಿಟ್ಟಿನಲ್ಲಿ ಯೋಚನೆ ಮಾಡಿದಾಗ ನನ್ನೂರು ಶಿವಮೊಗ್ಗ ಜಿಲ್ಲೆಯ ಹೊಸನಗರ ತಾಲೂಕಿನ ಒಂದು ಪುಟ್ಟ ಹಳ್ಳಿ ಹಳಗುಂದ ಅಂತ, ಅದು ನಗರ ಹೋಬಳಿ ಅಂತ. ನನ್ನೂರು ಮುಳುಗಡೆಯ ಪ್ರದೇಶ ಮೇಡಮ್. ನಾಲ್ಕು ಐದು ಡ್ಯಾಮ್ ರಚನೆ ಆಗಿದೆ ನಮ್ಮೂರಲ್ಲಿ. ಮಾಣಿ, ಸಾವೆಹಕ್ಲು, ವರಾಯಿ, ಲಿಂಗನಮಕ್ಕಿಯ ಎಲ್ಲ ಎಫೆಕ್ಟ್ ಆಗಿದೆ. ಡಾಕ್ಟರ್ ನಾ ಡಿಸೋಜ ಹೇಳುವಂತೆ ಆ ಡ್ಯಾಮ್ ಕಟ್ಟಿದಾಗ ರಾತ್ರೋರಾತ್ರಿ ಮೂರು ಸಾವಿರದ ಎಂಟುನೂರ ಎಪ್ಪತ್ತೆರಡು ಕುಟುಂಬಗಳು ಗುಳೆ ಹೊರಟು. ನೀರು ಬಂದು ನಿಂತು ಬಿಡ್ತಲ್ಲ ಬ್ಯಾಕ್ ವಾಟರ್. ನೀವು ಇವತ್ತು ಕೊಪ್ಪ, ಶೃಂಗೇರಿ, ಶಿವಮೊಗ್ಗ, ಹಾಯಿಹೊಳೆ ಅಲ್ಲೆಲ್ಲ ಮೂಲ ಬಾಯಿ ಬಿಡಿಸಿದ್ರೆ ಎಲ್ಲ ನನ್ನ ತಾಲೂಕಿನವರೇ. ಯಾಕೆ ಬಂದ್ರಿ ಸರ್ ಅಂದರೆ ನೀರು ಬಂತು, ಪರಿಹಾರ ಕೊಟ್ಟಿದ್ದಾರೆ, ಇಲ್ಲ ಅಂತಿಲ್ಲ. ಆದರೆ ಪರಿಹಾರ ಕೊಟ್ಟು ಎಲ್ಲಿ ಕಳಿಸಿದ್ರು ಅಂದರೆ ಬಯಲು ಸೀಮೆಗೆ. ಅಲ್ಲಿ ಸಮಸ್ಯೆ ಏನಾಗಿದೆ ಅಂದರೆ ದುಡ್ಡು ಕಡಿಮೆ ಆಗಿಲ್ಲ, ಈ ಎರಡು ಸಂಸ್ಕೃತಿಗಳ ನಡುವಿನ ಸಂಘರ್ಷ ಸ್ಟಾರ್ಟ್ ಆಯಿತು. ಬಯಲು ಸೀಮೆ ವರ್ಸಸ್ ಮಲೆನಾಡು. ನಮ್ಗೆ ಗೊತ್ತಿದೆ, ಬಯಲು ಸೀಮೆಯಲ್ಲಿ ಒಂದು ಬೈಗಳು ಕಟುವಾದ ಮಾತೇ ಅಲ್ಲ, ಬಟ್ ನಮ್ಮಲ್ಲಿ ಅದು ಕೋರ್ಟಿಗೆ ಹೋಗ್ಬಿಡ್ತೇವೆ ಈ ಪದ ಬಳಸ್ತಾ ಅಂತ. ಪ್ರಾಣೇಶ್ ಉದಾಹರಣೆ ಕೊಡ್ತಾ ಹೋಗ್ತಾರೆ ನೋಡಿ. ನಮ್ಮಲ್ಲಿ ಸುಳಿ ಮಗ ಅಂದರೆ ಕಾಮನ್ನು, ನಮ್ಮಲ್ಲಿ ಸುಳಿ ಮಗ ಅಂದರೆ ಅದನ್ನು ತುಂಬ ಗಂಭೀರವಾಗಿ ಯೋಚನೆ ಮಾಡಿ ನನ್ನ ತಾಯಿಯ ಹೆಣ್ತನದ ಬಗ್ಗೆನೇ ಪ್ರಶ್ನೆ ಮಾಡಲಿಕ್ಕೆ ಹೊರಡುವಂಥ ಸನ್ನಿವೇಶ ಇರುವಾಗ, ಹಾಗಾದರೆ ಭಾಷೆಗಿರುವ ತಾಕತ್ತೇನು ಅಂತ ಯೋಚನೆ ಮಾಡಿದೆ. ನನ್ನ ಹಿಂದಿನ ತಲೆಮಾರು ಅಂದರೆ ಈಗ ಎಪ್ಪತ್ತು ಎಂಬತ್ತರ ಆಸುಪಾಸಿನಲ್ಲಿ ಇರುವವರನ್ನ ಮಾತಾಡಿಸ್ದೆ. ಅದ್ಭುತವಾದ ಕನ್ನಡ ಸಿಕ್ತು ಮೇಡಮ್ ನನಗೆ. ಎಷ್ಟು ಅದ್ಭುತವಾದ ಕನ್ನಡ ಸಿಕ್ತು ಅಂದರೆ ಕನ್ನಡದ ಯಾವ ಶಬ್ದಕೋಶದಲ್ಲೂ ಸಿಗದ ಪದಗಳು ಸಿಕ್ಬಿಟ್ಟು.
ಆ ಕಾರಣಕ್ಕೆ ಒಂದು ಹೊಸ ಆಸೆ ಸೃಷ್ಟಿಯಾಯಿತು. ಯಾಕೆ ಈ ಥರದ ಪದಗಳನ್ನು ಇಟ್ಟುಕೊಂಡು ಒಂದು ಪುಸ್ತಕ ಬರೀಬಾರ್ದು ಅಂದರೆ, ಕೇವಲ ಒಂದು ಪದಕ್ಕೆ ಒಂದು ಅರ್ಥ ಅಲ್ಲ, ಒಂದು ಪದವನ್ನು ಇಟ್ಟುಕೊಂಡು ಒಂದು ಪುಟದಷ್ಟು ಅದರ ಅರ್ಥ, ವಿವರಣೆ, ವ್ಯಾಖ್ಯಾನ ಮತ್ತು ವಿಮರ್ಶೆ ಇದಿಷ್ಟು ಇಟ್ಟುಕೊಂಡು ಬರೀಲಿಕ್ಕೆ ಹೊರಟಿದ್ದೀನಿ. ಸುಮಾರು ಮುನ್ನೂರಕ್ಕೂ ಹೆಚ್ಚು ಪದಗಳನ್ನು ಆಯ್ಕೆ ಮಾಡಿಕೊಂಡಿದ್ದೇನೆ. ಉದಾಹರಣೆ, ತುಳುಕ್ಲು, ತೊಳಕ್ಲು, ಹಮ, ಸಿಕ್ಕ, ಸಿಬ್ಲ, ಮುಂಡೆ ಕುರ್ದೆ, ಅಂಡ್ರು ಬೇವರ್ಸಿ, ಇವೆಲ್ಲ ಬೈಗುಳುಗಳು. ಅಂಡ್ರು ಬೇವರ್ಸಿ, ಆಮೇಲೆ ನಿಮಗೆ ಜೊತ್ತಕ, ಆಮೇಲೆ ಜಡ್ಡು, ಅಗೆ, ಇವು ಯಾವ ಬಹುಶಃ ನೀವೆಲ್ಲ ಪದ ಕೇಳಿಲ್ಲೇನೋ. ಆದರೆ ಇವತ್ತಿಗೂ ನನ್ನವರ ಬಾಯಲ್ಲಿ ಜೀವಂತವಾಗಿರುವ ಈ ಥರದ ಪದಗಳನ್ನು ಮುಂದಿನ ತಲೆಮಾರಿಗೆ ಕಾಣಿಕೆ ಕೊಡಬೇಕು ಅನ್ನೋದು ನನ್ನ ಆಸೆ. ಅಲ್ಗೆಟ್ಟವ ಅಂತ ಕರಿತೀವಿ. ಅಲ್ಗೆಟ್ಟವ ಅಂದರೆ ಬಹುಶಃ ಅದನ್ನು ಬಿಡಿಸಿ ಹೇಳೋದಾದರೆ ಅಲೆದು ಅಲೆದು ಕೆಟ್ಟವ, ಅಲೆದು ಅಲೆದು ಕೆಟ್ಟವ. ಅಲ್ಲಿ ಕಕಾರ ಗಕಾರ ಆಗಿ ಪರಿವರ್ತನೆ ಆಯಿತು, ಕೆಟ್ಟವ ಗೆಟ್ಟವ ಆಯಿತು. ಅಂದರೆ ಬಾಯಿಂದ ಬಾಯಿಗೆ, ಕಿವಿಯಿಂದ ಕಿವಿಗೆ ಬರುವಾಗ ಈ ಈ ಥರದ ವ್ಯವಸ್ಥೆಗಳು ಇಲ್ಲದೇ ಇರುವಾಗ ನಾವು ಕೇಳಿದ್ದೇ ಸತ್ಯ ಅಂತೇಳಿ ಒಪ್ಕೊಂಡು ಬಿಟ್ಟಿದ್ದೀವಿ. ಅದು ಅಲೆದು ಅಲೆದು ಕೆಟ್ಟವ ಅಲ್ಗೆಟ್ಟವ ಅಂತಾಗಿರ್ಬೋದು. ಇನ್ನೊಂದು ಹಪ್ಪುಗೆಟ್ಟವ. ನೋಡಿ, ಹಪ್ಪುಗೆಟ್ಟವ ಅಂದರೆ ಹೆಪ್ಪುಗೆಟ್ಟವ ಅಂತ. ಹೆಪ್ಪು ಅಂದರೆ ಒಂಥರ ಡಿಸರ್ವ್ ರಿಸರ್ವ್ ಆಗ್ಬಿಡೋದು ಅಂತ, ಏನಕ್ಕೂ ಬರಲ್ಲ, ಒಂಥರ ಜಡತ್ವ ಅಂತ. ಆ ಹೆಪ್ಪುಗೆಟ್ಟವನೇ ಹಪ್ಪುಗೆಟ್ಟವ ಆಗಿರ್ಬೋದೇನೋ ಅಂತ ಈ ಥರದ ಆಲೋಚನೆ ಆರಂಭ ಆಯ್ತು ನನಗೆ. ಈ ಸಣ್ಣ ಪುಟ್ಟ ವ್ಯತ್ಯಾಸ ಇಟ್ಕೊಂಡು ಒಂದು ಭಾಷೆ. ಉದಾಹರಣೆ, ಏಯಿತು ಅಂತ ಒಂದು ಪದ ಇದೆ. ಏಯಿತು ಅಂದರೆ ಎಲ್ಲಿ ಹೋಯಿತು ಅಂತ. ಗ್ರಾಂಥಿಕವಾಗಿ ಎಲ್ಲಿ ಹೋಯಿತು ಅನ್ನುವ ಪದ ನಮ್ಮ ಕಡೆ ಏಯ್ತು. ಆಮೇಲೆ ಎಲ್ಲಿ ಹೋದನು ಎಂಬ ಗ್ರಾಂಥಿಕ ಪದ ಏಯ್ದ. ಏಯ್ದ ಏಯ್ದ ಅಂದರೆ ಎಲ್ಲಿ ಹೋದ. ನೋಡಿ, ಅದೇ ಅರ್ಥ ಕೊಡುತ್ತೆ. ಸಮಯವೂ ಉಳೀತು, ಅಕ್ಷರವು ಕಡಿಮೆ ಆಯಿತು. ಅಂದರೆ ಒಂದು ಭಾಷೆಯ ಮುಖ್ಯ ಗುಣ ಸಂವಹನ. ಅಂದರೆ ತನ್ನ ತನವನ್ನೂ ಕಾಪಾಡ್ಕೊಳ್ಬೇಕು, ಅದು ಇನ್ನೊಬ್ಬರಿಗೆ ಸಂವಹನಕ್ಕೂ ಸಹಾಯ ಆಗಬೇಕು. ಸರ್, ಹಾಗಾದ್ರೆ ನಮಗೆ ಅರ್ಥ ಆಗಲಿಲ್ವಾ ಅಂತ ನೀವು ಕೇಳಿದ್ರೆ, ಅದು ಎದುರಿನ ಇದ್ದವನಿಗೆ ಅರ್ಥ ಆದರೂ ಸಾಕು, ಅದು ಭಾಷೆಯ ದೊಡ್ಡ ಲಕ್ಷಣ. ಅವನಿಗೆ ಅರ್ಥ ಆದರೆ ಅದು ಭಾಷೆ ಅವತ್ತು ಸಾರ್ಥಕ ಆಯಿತು, ಅದಕ್ಕೊಂದು ಜೀವಂತಿಕೆ ಬಂತು ಅನ್ನೋದು ನನ್ನ ಆಸೆ. ಈ ಉದಾಹರಣೆ, ನಿಮ್ಗೆ ಇಂಗ್ಲೀಷ್ ಬರಲ್ಲ ಅಂತ ಕೇಳ್ತಾರೆ, ಎದುರುಗಡೆ ಇದ್ದವನು ಇಂಗ್ಲೀಷ್ ಅರ್ಥ ಆದರೂ ಸಾಕು, ನನಗೆ ಇಂಗ್ಲೀಷ್ ಬಂದಂಗೆ. ಇದು ನನ್ನ ವಾದ. ನೀವು ತುಂಬ ಗ್ರಾಮೆಟಿಕಲಾಗಿ ಮಾತಾಡ್ತೀನಿ ಅಂತ ಹೋದರೆ ನಕ್ಕು ಬಿಡ್ತಾರೆ ಇಂಗ್ಲೆಂಡಿಗೆ ಹೋಗಿ. ನೀವು ಅದನ್ನು ತೇಲಿಸಿ ಮಾತಾಡಿದ್ರೆ ಅದು ಸ್ಟ್ಯಾಂಡರ್ಡ್ ಇಂಗ್ಲೀಷ್ ಆಗ್ಬಿಡುತ್ತೆ. ನಾವು ಪಾಪ ಇಲ್ಲಿ ರೆಸಿಡೆನ್ಷಿಯಲ್ ಸ್ಕೂಲ್ ಕಲ್ತಾರಲ್ಲ, ಹಾಗಾಗಿ ಅದನ್ನು ಪೂರ್ಣ ಮಾತಾಡಕ್ಕೆ ಹೋಗ್ತೀವಂತ. ಹೀಗೆ ಏಯ್ದ್ನ. ಆಮೇಲೆ ಅಗವ ಒಂದು ಪದ ಇದೆ, ಅದೇನು ಭಾಳ ದೊಡ್ಡ ವ್ಯತ್ಯಾಸ ಇಲ್ಲ. ಅವಾಗ ಅನ್ನೋದು ಅವಾಗ, ಅದು ಅಗವ. ಮಾತ್ರ ನೋಡಿ, ಒಂದು ಅಕ್ಷರ ಸ್ಥಾನ ಪಲಟ ಆಗಿದೆ ಅಷ್ಟೆ. ಅವ್ನು ಕೇಳ್ತಾನೆ, ನೀನು ಯಾಗವು ಬಂದೆ ಅಂತ. ಯಾಗವು ಬಂದೆ ಅಂದರೆ ಯಾವಾಗ ಬಂದೆ. ನಾನು ಆಗಾವಲೇ ಬಂದೆ ಅಂದರೆ ಆವಾಗಲೇ ಬಂದೆ. ಭಾಳ ಅವಾಗ ಇವಾಗ ಅನ್ನುವ ಪದವೇ ಅಗವ ಯಗವ ಆಗ್ತಂದರೆ ನನ್ನ ನನ್ನ ಅಂದರೆ ಭಾಳ ಹಿಂದಕ್ಕೆ ಹೋಗೋಣ. ಅಕ್ಷರಗಳು ಹುಟ್ಟದೇ ಇರುವ ಸಂದರ್ಭದಲ್ಲಿಯೇ ಮಾತನಾಡುವಾಗ ಆದ ಸಣ್ಣ ತಪ್ಪುಗಳಿವು. ಅದನ್ನು ನೀವು ಬಾಯಿ ತಪ್ಪು ಅಂತ ಕರಿತೀರೋ, ಕಣ್ಣು ತಪ್ಪು ಅಂತ ಕರಿತೀರೋ, ಕಣ್ಣು ತಪ್ಪು ಅನ್ನೋಕ್ಕೆ ಸಾಧ್ಯ ಇಲ್ಲ, ಯಾಕೆಂದರೆ ಬರವಣಿಗೆ ಇರಲಿಲ್ಲ, ಕಿವಿ ತಪ್ಪಿನಿಂದ. ಆದರೆ ಅದೇ ಅರ್ಥ ಕೊಡುವ. ಈ ನನ್ನ ಉದಾಹರಣೆ, ನನ್ನ ತಾಯಿ ಮನೆ ಹೊಸನಗರ, ಅಲ್ಲಿ ಮಣ್ಣಿಗೆ ಮಣ್ಣು ಅಂತಾರೆ. ನನ್ನ ತಂದೆ ಮನೆ ಹಳಗುಂದ ಮೇಡಮ್. ಅಲ್ಲಿಂದ ಒಂದು ಐದಾರು ಕಿಲೋಮೀಟ್ರ್ ಹೋದರೆ ಉಡುಪಿ ಜಿಲ್ಲೆ ಸ್ಟಾರ್ಟ್ ಆಗುತ್ತೆ. ಅಲ್ಲಿ ಮಣ್ಣಿಗೆ ಮುಣ್ಣು ಅಂತಾರೆ, ಮುಣ್ಣು. ಇಲ್ಲಿ ಹೆಣ್ಣು, ಅಲ್ಲಿ ಹೆಣ್ಣು. ಇಲ್ಲಿ ಬೆಂಕಿ ಅಂದರೆ ಅಲ್ಲಿ ಬೆಂಕಿ ಅಂತಾರೆ. ಅಂದರೆ ಹಾಂ, ಅಲ್ಲಿ ನೋಡಿ ಅವ, ಈ ಉದಾಹರಣೆ ನೀವು ಕುಂದಾಪುರದ ಕನ್ನಡ ನೋಡಿ, ಅವ ಬತ್ತ, ಅವ ಬರುತ್ತಾನೆ. ಬರುತ್ತಾನೆ ಅನ್ನುವ ನಾಲ್ಕು ಅಕ್ಷರ ಅವ ಬತ್ತ. ಸಮಯ ಉಳಿಯಿತು, ಅಕ್ಷರ ಉಳಿಯಿತು. ಹಾಂ ಸರ್, ಅರ್ಥ ಹೆಂಗೆ? ಅರ್ಥ ಅದೇ ಉಳಿತಲ್ಲ, ಬರುತ್ತಾನೆ ಬತ್ತ, ಅವ ಹಾತ್ತ, ಅವ ಹೋಗುತ್ತಾನೆ. ನೀವು ಸಿರ್ಸಿ ಕಡೆ ಹವ್ಯಕ ಭಾಷೆ ನೋಡಿ, ಅದು ಹಾಗೆ. ಈ ಸರಳೀಕರಣ ಅನ್ನೋದು ಭಾಷೆಯ ಇನ್ನೊಂದು ಗುಣ ಆಗಿದೆ. ಜನರು ಅದನ್ನೇ ಬಯಸ್ತಾರೆ. ಉದಾಹರಣೆ ಇಂಗ್ಲೀಷಲ್ಲಿ ಈಗ ಸರ್ ಅದೇನೋ ಮೆಸೇಜ್ ಮಾಡ್ತಾರಲ್ರಿ, take care, T C G N, good night. ಅರ್ಥ ಮಾಡ್ಕೋಬೇಕು ನಾವು. ಟಿ ಸಿ ಅಂದರೆ ನೀವು ಮತ್ತೆ ಶಾಲಾ ಟಿ ಸಿ ಕೊಡಲ್ಲ ಅದು. ಗುಡ್ ನೈಟ್ ಟಿ ಸಿ ಅಂದರೆ ಟೇಕ್ ಕೇರ್. ಅಂದರೆ ಈ ಸರಳೀಕರಣ ಆಗ್ತಾ ಇದೆಯಲ್ಲ, ಅದು ಇನ್ನೊಂದು ಥರದಲ್ಲಿ ಅಪಾಯವೂ ಹೌದು. ಈಗ ನನಗೊಂದು ಸಣ್ಣ, ನಿಮಗೀಗ ಅರ್ಥ ಆಗ್ಬೋದು, ಪಂಪನ ಕಾಲಕ್ಕೆ ಭಾಷೆ ಪಂಪನಿಗೆ ಅದು ಹೊಸಗನ್ನಡವೇ ಆಯಿತಾ, ನಮಗದು ಹಳೆಗನ್ನಡ ಆಗಿದೆ. ನನ್ನ ಮಕ್ಕಳಿಗೆ ಅಥವಾ ಮೊಮ್ಮಕ್ಕಳಿಗೆ ನನ್ನ ಕನ್ನಡ ಹಳೆಗನ್ನಡ ಆಗುತ್ತೆ, ಅವರಿಗದು ಹೊಸಗನ್ನಡ ಆಗುತ್ತೆ. ಇದು ಕನ್ನಡದ ಸಮಸ್ಯೆ ಅಲ್ಲ, ಜನ್ರೇಷನ್ ಸಮಸ್ಯೆ. ನಾನು ಹೊಸ ಹೊಸಬ ಆದ್ದರಿಂದ ನಂಗದು ಹಳೆಗನ್ನಡ ಆಗಿದೆ. ನನ್ನ ಮೊಮ್ಮಗ ಹೊಸಬ ಆದ್ದರಿಂದ ನನ್ನ ಕನ್ನಡ ಅವನಿಗೆ ಹಳೆಗನ್ನಡ ಆಗಿದೆ. ನೀವು ಪಂಪನಿಗೆ ಏನಾದ್ರು ಹಳೆಗನ್ನಡ ಅಂತ ಬೈದ್ಬಿಡ್ತಾನೆ ಪಂಪ, ಯಾಕಂದರೆ ಪಂಪನ ಕಾಲದ ಕನ್ನಡ ಅದು. ಈಗ ಒಂದು ಒಳ್ಳೆ ಪದ್ಯ ಇದೆ, ಹಾರ ಮರೀಚಿ ಮಂಜರಿ ಸುಧಾರ ಸುಧಾರೆ ಸುಧಾಂಶು ಲೇಖೆ ಕರ್ಪೂರ ಸಲಾಕೆ ನೇತ್ರ ಸುಖದಾಯಕಂ ದೊರೆತಲ್ಲಂ ಈಕೆ ಶೃಂಗಾರ ಸಮುದ್ರಮಂ ಕಡೆಯೆ ವೃದ್ಭವನ್ ಉದ್ಭವೇ ಯಾದಳೆಂದು ದಶಾಸನನ್ ಈಕ್ಷಿಸಿದನ್ ಈಕ್ಷಿಸಿ ಕಣ್ಣರಿದಾರೆ ಮನ್ಮತ್ತಂ ಅಂತ ನಾಗಚಂದ್ರ ಪಂಪರಾಮಾಯಣದಲ್ಲಿ ಹೇಳ್ತಾನೆ ಮೇಡಮ್. ಆಗ ತಾನೇ ಅವಳು ಮಿಂದೆದ್ದು ಬರುವಾಗ ಸೀತೆ ಹೇಗೆ ಕಂಡ್ಲು ಅಂತ. ಇವತ್ತಿನ ಮಕ್ಕಳಿಗೆ ನೀವು ಅದನ್ನು ಹೇಳಿ ಅರ್ಥನೇ ಆಗಲ್ಲ. ಆದರೆ ನನ್ನ ಮತ್ತು ನನಗಿಂತ ಹಿಂದಿನ ತಲೆಮಾರಿನ ಮೇಷ್ಟ್ರುಗಳು ಎಷ್ಟು ಸಂತೋಷ ಪಡ್ತಾರೆ ಪ್ರತಿ ಪದಕ್ಕೂ. ಅವಳು ಹೇಗಿದ್ಲು ಅಂದರೆ ಕರ್ಪೂರದ ಹಂಗಿದ್ಲು, ಸಲಾಕೆ ಅಂತಿದ್ಲು, ಒಂದು ರತ್ನದ ಹಾರದಂತಿದ್ಲು ಸೀತೆಯ ವರ್ಣನೆ ಮಾಡುವಾಗ.
ಹಾಗೆ ಅದನ್ನು ಅದಕ್ಕೆ ಹೇಳೋದು, ಕನ್ನಡವನ್ನು ಅನುಭವಿಸಿ ಪಾಠ ಮಾಡಿದ್ರೆ ನಿಜವಾದ ಕನ್ನಡ ಉಳಿಯುತ್ತೆ ಅನ್ನೋ ಕಾರಣಕ್ಕೆ. ಬಟ್ ಇವತ್ತಿನ ಜನ್ರೇಷನು ಹಾಗೇ ಇದೆ. ನಮ್ಮಲ್ಲೇ ನಾನು ಭಾಳ ನೋಡಿದ್ದೀನಿ ಉದಾಹರಣೆ, ಕೆಲವು ರೀಸೆಂಟ್ ಉಪನ್ಯಾಸಕರಿಗೆ ಹಳೆಗನ್ನಡ ಪಾಠ ಮಾಡಿ ಅಂದರೆ ಸರ್ ಅದೊಂದು ಬಿಟ್ಟು ಕೊಡಿ ಅಂತಾರೆ. ನನಗೆ ಭಾಳ ಬೇಸರ ಅಂದರೆ ಮೇಡಮ್, ಒಂದು ಪಕ್ಷ ಆಗಬಾರ್ದು ಹೀಗೆ, ಕನ್ನಡ ಸಾಹಿತ್ಯ ಅಂತ ಇಟ್ಕೊಳ್ಳಿ, ಕನ್ನಡಿಗ ಸತ್ತಂತೆ, ಕನ್ನಡಿಗ ಸತ್ತ ಅಂತ ಇಟ್ಕೊಳ್ಳಿ, ಕರ್ನಾಟಕವು ಸತ್ತಂತೆ. ಈ ಸುಮ್ಮನೆ ನಾವು ಹೆಮ್ಮೆಯಿಂದ ಕರ್ನಾಟಕ ಅಂತ ಯಾಕೆ ಹೇಳ್ಕೊಳ್ತೀವಿ ಅಂದರೆ ನಾವು ಕನ್ನಡಿಗರು. ನಾನು ಕನ್ನಡಿಗ ಅಂತ ಯಾಕೆ ಹೇಳ್ಕೊ ಹೇಳ್ಕೊಡ್ತೀನಿ, ನನ್ನ ಭಾಷೆ, ನನ್ನ ಬಾಯಲ್ಲಿ ಕನ್ನಡ ಇದೆ ಅಂದರೆ ಒಂದು ಸಾವಿನ ಹಿಂದೆ ಮೂರು ಸಾವಿದೆ, ನೆನ್ಪಿಟ್ಕೊಳ್ಬೇಕು. ಹಾಗಾಗಿ ದಯಮಾಡಿ ನಾವು ಕನ್ನಡದ ಮೇಷ್ಟ್ರಾಗಿ ಹೇಳ್ತಿಲ್ಲ, ಕನ್ನಡಿಗನಾಗಿ ಹೇಳ್ತೀನಿ. ಅದೊಂದು ಶ್ರೀಮಂತವಾದ ಭಾಷೆಯನ್ನು ಉಳಿಸ್ಕೊಳ್ಳುವ ಮತ್ತು ಅದನ್ನು ಬಳಸಿಕೊಳ್ಳುವ, ಆ ಮೂಲಕ ಬೆಳೆಸಿಕೊಳ್ಳುವ ಜವಾಬ್ದಾರಿ ನನ್ನ ಮತ್ತು ನಂತರದ ತಲೆಮಾರಿನವರ ಬಹಳ ದೊಡ್ಡ ಜವಾಬ್ದಾರಿ ಅಂದ್ಕೊಂಡಿದ್ದೇನೆ. ಹಾಗಾಗಿ ನನ್ನ ಈ ಪುಸ್ತಕ, ಅದರ ಟೈಟ್ಲ್ ಹೇಗಿದೆ ಗೊತ್ತಾ ಮೇಡಮ್ ಪುಸ್ತಕದ್ದು? ಗನಗದೀರ ಅಂತ. ಭಾಳ ಜನಕ್ಕೆ ಆಶ್ಚರ್ಯ ಆಗುತ್ತೆ. ಗನಗದೀರ ಅಂದರೆ ಚೆನ್ನಾಗದೀರ ಅಂತ ನಮ್ಮ ಕಡೆ. ಯಾವ ಘನ ಗೊತ್ತದು? ದೊಡ್ಡ ಗ. ಘನ ಅಂದರೆ ಶ್ರೇಷ್ಠ, ಘನವೆತ್ತ ರಾಜ್ಯಪಾಲರು, ಘನವೆತ್ತ ಮುಖ್ಯಮಂತ್ರಿಗಳು ಅಂತೀವಲ್ಲ, ಘನ ಅಂದರೆ ಶ್ರೇಷ್ಠ, ಅಂದರೆ ಚೆನ್ನಾಗಿದ್ದೀರಾ, ಉತ್ತಮವಾಗಿದ್ದೀರಾ, ಶ್ರೇಷ್ಠವಾಗಿದ್ದೀರಾ. ಆ ದೊಡ್ಡ ಗಾದ ಬದಲಿಗೆ ನಮ್ಮ ಕಡೆ ಸಣ್ಣಗ ಬಂದ್ಬಿಡ್ತು. ಇಷ್ಟೇ ವ್ಯತ್ಯಾಸ. ಈ ಉದಾಹರಣೆ, ನಾನು ತಮಿಳ್ನಾಡಲ್ಲಿ ಎಮ್ ಎ ಮಾಡಿದೆ ಮೇಡಮ್. ಅಲ್ಲಿ ನೀವು ಸಕ್ಕರೆ ಕೇಳಿದ್ರು ಸಕ್ಕರೆ ಕೊಡ್ತಾರೆ, ಚಕ್ರೆ ಕೇಳಿದ್ರು ಸಕ್ಕರೆ ಕೊಡ್ತಾರೆ, ಟಕ್ರೆ ಕೇಳಿದ್ರು ಸಕ್ಕರೆ ಕೊಡ್ತಾರೆ. ಹಾಗಾಗಿ ಆ ನಿಟ್ಟಿನಲ್ಲಿ ತನ್ನ ಭಾಷೆಗೊಂದು ವೈಜ್ಞಾನಿಕವಾದ ತಳಹದಿ ಇದೆ ಅನ್ನುವ ಕಾರಣಕ್ಕೆ, ಜೊತೆಗೆ ನನ್ನ ನಂತರದ ತಲೆಮಾರಿನವರಿಗೆ ನನ್ನ ಅಜ್ಜ, ನನ್ನಪ್ಪ, ನನ್ನ ಮುತ್ತಾತ ಈ ಥರದ ಭಾಷೆಯನ್ನು ಬಳಸ್ತಿದ್ರು ಅನ್ನೋದು ಗೊತ್ತಾಗಬೇಕು. ಮತ್ತು ಆ ಭಾಷೆಯನ್ನು ನಾನು ಬಳಸದೆ ಹೋದರೆ ಅದು ಪುಸ್ತಕ ರೂಪದಲ್ಲಿ ಜೀವಂತವಾಗಿರಲಿಕ್ಕೆ ಸಾಧ್ಯವೇ ಇಲ್ಲ ಅನ್ನೋ ಕಾರಣಕ್ಕೆ ದಾಖಲಿಸ್ತಾ ಇದ್ದೀನಿ. ಅದಕ್ಕೆ ನಾನು ಮೊದಲೇ ಉದಾಹರಣೆ ಕೊಟ್ಟೆ, ಕುವೆಂಪು ಅವರ ಹೊಳವಾಗಿತ್ತು, ಬೇಂದ್ರೆಯವರ ಇನ್ನೂ ಯಾಕೆ ಬರಲಿಲ್ಲವ ಹುಬ್ಬ, ಅವನ ಶಬ್ದ ಗಾರುಡಿಗ ಅಂತ ಕರೀತಾರೆ, ಶಬ್ದ ಜೊತೆಗೆ ಆಟ ಆಡ್ತಾರೆ. ಇವನು ಕುವೆಂಪು ಮಳೆ ಬಂತು ಅನ್ನುವ ಕಾರಣಕ್ಕೆ ಎಂತೆಂಥ ಪದವನ್ನು ಬಳಸ್ತಾರೆ. ನಮಗೆ ಆ ಕಾರಣಕ್ಕೆ ನನ್ನ ನೆಲದ ಕನ್ನಡ ಉಳಿಬೇಕು. ಬಹುಶಃ ಇದನ್ನು ಪ್ರತಿ ಹೋಬಳಿ, ಪ್ರತಿ ತಾಲೂಕು, ಪ್ರತಿ ಜಿಲ್ಲೆಯವರು ತಮ್ಮ ತಮ್ಮ ನೆಲದ ಭಾಷೆಯನ್ನು ಈ ರೀತಿಯಲ್ಲಿ ಸಂಗ್ರಹಿಸಿಟ್ಟುಕೊಂಡ್ರೆ ಮುಂದಿನ ತಲೆಮಾರಿನವರಿಗೆ ಸಾಹಿತ್ಯದ ಮೂಲಕ ಏನಾದರೂ ಕೊಡಲಿಕ್ಕೆ ಸಾಧ್ಯ ಇದೆ ಅಂತ ಭಾವಿಸ್ತೇನೆ.